ನಮಸ್ಕಾರ, ರಣಕಹಳೆಗೆ ಸ್ವಾಗತ. ನಾನು ನವಿತಾ ಜೈನ್. ಲೋಕಸಭಾ ರಣಕಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗಿದೆ ಅನ್ನುವ ಪ್ರಮುಖ ವಿದ್ಯಮಾನಗಳ ಜೊತೆಗೆ ಇನ್ನುಳಿದ ಪ್ರಮುಖ ಸುದ್ದಿಯನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಪೆನ್‌ಡ್ರೈವ್ ಹಿಂದೆ ಡಿಕೆಶಿ ಕೈವಾಡ ಅಂದ್ರು ಗುಡುಗಿದ HDK, ನಿಮ್ಮನೆ ವಿಷಯ ನಮ್ಗ್ಯಾಕೆ ಅಂತಾನೆ ಕೆಣಕಿ ಕಿಚಾಯಿಸಿದ ಡಿಕೆ. ದೇಶಾದ್ಯಂತ ಪ್ರಜ್ವಲ್ ರೇವಣ್ಣ ಕಾಮಕಾಂಡದ್ದೇ ಟೀಕೆ. ಪ್ರಜ್ವಲ್ಗೆ ಮತ ಕೇಳಿದ ಮೋದಿ ಅವರನ್ನು ಎಳೆದ ಕಾಂಗ್ರೆಸ್, ಮಹಿಳೆಯರ ರಕ್ಷಣೆಗೆ ಬದ್ಧ ಅಂತ ಅಮಿತ್ ಶಾ ಸ್ಟೇಟ್ಮೆಂಟ್. ಪ್ರಜ್ವಲ್ ಬಂಧನಕ್ಕೆ ಆಗ್ರಹಿಸಿ ರಾಜ್ಯದ ಹಲವೆಡೆ ಪ್ರತಿಭಟನೆ. ಮೀಸಲಾತಿ ಬಗ್ಗೆ ಅಮಿತ್ ಶಾ ಹೇಳಿಕೆ ತಿರುಚಿದ ವಿಡಿಯೋ. ತೆಲಂಗಾಣ ಸಿಎಂ ಸೇರಿ ಹಲವರಿಗೆ ದೆಹಲಿ ಪೊಲೀಸರ ನೋಟಿಸ್. ಕಾಂಗ್ರೆಸ್ನವರ ವಿಡಿಯೋ ಎಕ್ಸ್ಪರ್ಟ್ಗಳು ಅಂತ ಮೋದಿ ಆಕ್ರೋಶ. ನಿರಂಜನಾನಂದ ಶ್ರೀಗಳ ಜೊತೆ ಜೆಪಿ ನಡ್ಡಾ ಮಾತುಕತೆ. ಕನಕಪೀಠದಲ್ಲಿ ರಹಸ್ಯ ಸಭೆ ಮಾಡಿದ ಕಮಲ ನಾಯಕರು. ನಡ್ಡಾಗೆ ಬೊಮ್ಮಾಯಿ, ಅಶೋಕ್ ಬೆಲ್ಲದ್ ಸಾಥ್. ಸಂವಿಧಾನ ಪುಸ್ತಕ ಹಿಡಿದು ರಾಹುಲ್ ಮತಬೇಟೆ. ಮೋದಿಗೆ ಮಕ್ಕಳಿಲ್ಲ ಅಂತ ಮಲ್ಲಿಕಾರ್ಜುನ ಖರ್ಗೆ ವಿವಾದ. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಅಂತ ಮೋದಿ ಕೆಂಡಾಮಂಡಲ.